Hi everyone, welcome to ANuth vlog. Actually ಇವತ್ತಿಂದ ನಾನು ವ್ಲಾಗ್ ಮಾಡ್ತಾ ಇದ್ದೀನಿ. ಎವ್ರಿ ಡೇ ಮಿಸ್ ಮಾಡ್ದಂಗೆ ಅಪ್ಲೋಡ್ ಮಾಡ್ತೀನಿ. ಎಲ್ಲರೂ
ಭ್ರಮೆ.
ದಯವಿಟ್ಟು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡೋದು ಮರಿಬೇಡಿ. ಇವತ್ತು ಫಸ್ಟ್ ಡೇ ಚಾಲೆಂಜ್ ಏನಪ್ಪ ಅಂದರೆ, ನಾನು ನನ್ನ ಹಸ್ಬೆಂಡು ಕಲರ್ ಚಾಲೆಂಜ್ ಮಾಡ್ತಾ ಇದೀವಿ. ಅದಕ್ಕೆ ಎಲ್ಲನೂ ಐಟಮ್ಸ್ನ ಪರ್ಚೇಸ್ ಮಾಡೋಕೆ ಹೋಗ್ತಾ ಇದ್ದೀವಿ. ಸೊ ನಿಮಗೆಲ್ಲನೂ ವ್ಲಾಗಲ್ಲಿ ತೋರಿಸ್ತಾ ಹೋಗ್ತೀನಿ. ಬನ್ನಿ ಬನ್ನಿ.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ಬನ್ನಿ ಎಲ್ಲರೂ.
ಬನ್ನಿ ಬನ್ನಿ ಜನರೇ. ನಮಸ್ತೆ.
ಪಾಪ ಬೇಡವಾ?
ಪಾಪು ಬೇಕು.
ಅವನ್ ಕಾರಲ್ಲಿ ಆಟ ಆಡ್ತಾವನೆ.
ಅವನ್ ಕಾರ ತಗೊಳ್ತಾನೆ.
ಹಾಯ್ ಪಪ್ಪು, ಹಾಯ್ ಹಾಯ್ ಮಾಡು ಮಗ್ನೆ.
Hi guys.
ಅವನೇ ಮಾಡ್ತಾನೆ. ಪಾಪ ಹಾಯ್ ಮಾಡು.
ನಾನು ಮಾಡ್ತಾವನೆ.
ಪಪ್ಪು ಹಾಯ್ ಹಾಯ್.
ನನ್ನ ಕೈಲಾಯ್ತಾ ಇಲ್ಲ, ಅಯ್ಯೋ.
ಹಾಯ್ ಹಾಯ್ ಮಾಡಮ್ಮ.
Come dude.
ಹಣ ಬಂದ, ಹಣ ಬಂದ, ಹಣ ಬಂದ.
ಫಸ್ಟ್ ಪರ್ಚೇಸಿಂಗ್ ಮಾಡೋಕ್ಕೆ ಎಲ್ಲ ಟೆಕ್ಸಸ್ಗೆ ಹೋಗ್ತಾ ಇದೀವಿ. ನೆಕ್ಸ್ಟ್ ಅಲ್ಲಿಂದ ಡಿಮಾರ್ಟ್. ಡಿಮಾರ್ಟಲ್ಲಿ ಆಲ್ಮೋಸ್ಟ್ ಎಲ್ಲ ಕಲೆಕ್ಷನ್ ಸಿಗುತ್ತೆ. So next DMart. Actually ಇವಾಗ ನಾವು ಟೆಕ್ಸ್ ಮಾಲಿಗೆ ಬಂದಿದ್ದೀವಿ. ಇವಾಗ ನೂತು ಮತ್ತು ಬಿಂದು ಸಪ್ರೇಟಾಗಿ ಹೋಗಿ ವೀಡಿಯೋ ಮಾಡ್ತಾರೆ. ನಾನು ಮತ್ತು ನನ್ನ ತಮ್ಮ ಸಪ್ರೇಟಾಗಿ ಹೋಗಿ ವೀಡಿಯೋ ಮಾಡ್ತೀವಿ. ಅವ್ರದ್ದು ವೀಡಿಯೋ ನಂದು ವೀಡಿಯೋ ಕಂಪೇರ್ ಮಾಡಿ ಯಾವ್ದು ಚೆನ್ನಾಗಿರುತ್ತೆ ಕಮೆಂಟ್ ಮಾಡಿ.
ಇವಾಗ ಶೂಸ್ ನೋಡೋಕೆ ಬಂದಿದ್ದೀವಿ ಮೇಲ್ಗಡೆ. ನೋಡಿಬಿಟ್ಟು ಮತ್ತೆ ವಿಡಿಯೋ ಮಾಡ್ತೀವಿ.
ಗೊತ್ತಾ, ಮನೆಗೆ ಏನಾದರೂ ಬೇಕು ಅಂದರೆ ಪಾತ್ರೆ ಹಾಗೆ ಗ್ಲಾಸ್ ಆ ಥರ ತಗೊಬಿಟ್ಟು ಕಲರು ಕೊಟ್ಟು.
ಆ ಥರ ಬೇಡ, ಅವ್ರಿಗೆ ಏನು ಬೇಕು ಆ ಥರ ಕೊಡು.
ಗೈಸ್, ಅಣ್ಣ ಮೋಸ ಮಾಡ್ತವ್ರೆ. ಎಲ್ಲೋ ಹೋಗಕ್ಕೆ ಗೊತ್ತಿಲ್ಲ, ಬರೋಕ್ಕೆ ಗೊತ್ತಿಲ್ಲ ಅಂದ್ಬಿಟ್ಟು ಅವರೆಲ್ಲರೂ ಅವ್ರನ್ನ ಹುಡಿಕೊಂಡು ಹೋಗ್ತಾರೆ ಗೈಸ್. ನಿಜ ತುಂಬ ಕಲೆಕ್ಷನ್ಸ್ ಇದ್ದಾವೆ. ಗ್ರೀನ್ ಐತೆ. ಗ್ರೀನ್.
ಬನ್ನಿ ಈ ಕಡೆ.
ಹ್ಞೂ, ಬಂದೆ. ವಾಪಸ್ ಹೋಯ್ತಿದ್ದೀನಿ ಗೈಸ್ ನಾನು. ಪಾಟ್ಸ್ ಥರ ಇಲ್ಲಿತ್ತು ಗ್ರೀನ್. ಯಾವ್ದು ಬೇಕು?
ಈ ಕಲರೇ ಇಲ್ಲ. ಇದು ಹೆಂಗೆ ಹಿಂಗೆ ಕಟ್ಟೋದಾ?
ಹ್ಞೂ, ಮೇಲ್ಗಡೆ ಕಿಂಗ್ ಕಟ್ಟೋದು.
ಓಪನ್ ಮಾಡೋಕ್ಕಾಗಲ್ಲ.
ಹ್ಞೂ.
ನಡಿ.
ಇದು ಗೈಸ್, ಇದೊಂದಕ್ಕೆ 329.
ಓಹೋ,
ತುಂಬ ಬಜೆಟ್ ಫ್ರೆಂಡ್ಲಿ ಗೈಸ್ ಟೆಕ್ಸಸ್.
ಆಲ್ರೆಡಿ ದಾಟೋಯ್ತೇನಪ್ಪ.
ಹಾಂ, ತುಂಬ ಬಜೆಟ್ ಫ್ರೆಂಡ್ಲಿ ಬೇಕಂದರೆ ಟೆಕ್ಸಸ್ಸಿಗೆ ಬನ್ನಿ.
ಬನ್ನಿ ನಾನು.
ಬಾಟಲ್ಸ್ ಇಲ್ಲೇ ಚೆನ್ನ ಚೆನ್ನಾಗಿರೋದೈತಪ್ಪ. ಕಲರ್ಸ್
ಏನು
ಎಲ್ಲೇನು ಬೇಡ ಮತ್ತೆ.
ಬಂಜರ್ ತಿನ್ನ ಬನ್ನಿ ಬಿಡು.
ಹಾಂ, ಇದೊಂದು.
ಇದು ಯಾವ್ದಕ್ಕೂ ಮ್ಯಾಚ್ ಆಗಲ್ಲ, ಅದೇ ಬೇಜಾರೈತೆ ಇರೋದು, ಸುಮ್ಮನೆ ವೇಸ್ಟ್ ಆಯ್ತದೆ.
ವೈಟ್, ಸೆಮಿ ವೈಟ್ ಆಗ್ತದಲ್ಲ.
ಆಗುತ್ತಲ್ವಾ? ಇದು ಹಿಂಗೆ ಫೋಲ್ಡ್ ಮಾಡೋದು.
Buy one get one free ಅಂತ ಲಾಸ್ಟಿಗೆ ಕೊಡಿ ಇದನ್ನ. ಓಹೋ.
ಇರ್ಲಿ ಬಿಡು.
ಗೈಸ್, ಇಲ್ಲಿಗೆ ಎರಡಾಯ್ತಾ, ಮೂರಾಯ್ತಾ? ಮೂರು.
ಮೂರಾಯ್ತು, ಇನ್ನು ಎರಡೇ.
ಮೂರಾಯಿತು.
ಇಲ್ಲಿದ್ರೆ ಇನ್ನೂ ತಗೋತಾ ಇರ್ತೀವಿ, ಬನ್ನಿ.
ಹ್ಞೂ, ಸಾಕು. ಇವಾಗ ನಾವು ಕೆಳಗಡೆ ಹೋಗ್ತಾ ಇದ್ದೀವಿ.
ಬಿಲ್ ಹಾಕ್ಸಿದ್ಮೇಲೆ ಬನ್ನಿ.
ನೋಡಿ ಗೈಸ್, ಬಿಲ್ ಹಾಕ್ಸಕ್ಕೆ ಹೋಗ್ತಾವ್ರೆ.
ನಾನು ಎಷ್ಟು ಚೆನ್ನಾಗಿ ಮಾಡಿದ್ದೀನಿ. Hi friends.
I know, ನನಗಿಂತ ಚೆನ್ನಾಗಿ
ಬಿಲ್ ಹಾಕ್ಸಿದ್ಮೇಲೆ ಬರವ ನಾವೆಲ್ಲ.
ಕಲ್ರು.
ಗೈಸ್, ಇಲ್ಲೇ ಇರ್ರಿ ನೀವು, ನಾವು ಕರೆ ಮಾಡಿದಾಗ ಬರ್ರಿ.
ನಾವೇನೇನು ಪರ್ಚೇಸ್ ಮಾಡ್ತೀವಿ?
ಲಾಗ್ ಮಾಡ್ತಾ ಇರೋದು ನಾನು.
ಯೂಟ್ಯೂಬ್ ಇದೆಯಾ?
ಇವಾಗ ಸ್ಟಾರ್ಟ್ ಮಾಡ್ತೀನಿ ಅದು.
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ.
ಆಲ್ರೆಡಿ ಅವರು ಬಿಲ್ ಹಾಕ್ಸೋಕೆ ಹೋಗಿದ್ದಾರೆ. ಏನಂದರೆ ಆಲ್ರೆಡಿ ಸುಮಾರು ಪರ್ಚೇಸ್ ಮಾಡಿದರೆ ಏನೇನೋ ಒಂದು ಸ್ವಲ್ಪ ತುಂಬ ಕ್ಯೂರಿಯಾಸಿಟಿ ಆಗ್ತದೆ. ಆದರೆ ಹೋಗ್ಲಿಕ್ಕಾಗಲ್ಲ ನಮ್ಮಂತೂ. ಸೀರಿಯಸ್ ಆಗಿ ನೋಡಿ, ಸೀರಿಯಸ್ ಆಗಿ ಮಾಡಿ.
ಗೈಸ್, ಆಯಿತು, ಟೆಕ್ಸಸ್ ಮುಗೀತು. ಇವಾಗ ನೆಕ್ಸ್ಟ್ ನಮ್ಮ ಪಯಣ ಡಿಮಾರ್ಟಿಗೆ.
ಇಲ್ಲೇನು ಕಲೆಕ್ಷನ್ಸ್ ಇರ್ತಲ್ಲ. Let's go DMart. Guys, ಇವಾಗ ಡಿಮಾರ್ಟ್ಗೆ ಎಂಟ್ರಿ ಆದ್ವಿ. ನೆಕ್ಸ್ಟ್ ನೋಡೋಣ ಬನ್ನಿ ಇಲ್ಲಿ ಏನೇನು ಪರ್ಚೇಸ್ ಮಾಡ್ತೀವಿ ಅಂತ. Let's go.
ಕೊಡಿಲಿ ಪಕ್ಕ.
ಗೈಸ್, ನೋಡಿ, ನಾವು ಎಲ್ಲಿ ಹೋಗ್ತೀವಿ, ಅವರು ಅಲ್ಲೇ ಪರ್ಚೇಸ್ ಮಾಡ್ತಾರೆ. ನಾವು ಏನು ಮಾಡೋದು ಅಂದರೆ 1 1 ರುಪೀಸ್ ಅವ್ರು ಜಾಸ್ತಿ ಕಾಸ್ಟ್ಲಿ ಕಾಸ್ಟ್ಲಿ ಐಟಮ್ ಪರ್ಚೇಸ್ ಮಾಡ್ತಾರೆ. ಇಲ್ಲೇ ಇಲ್ಲೇ ಅವರೇ ಸುಮ್ಮನೆ ನಾನು ಇದೀನಿ ಅಂದ್ಬಿಟ್ಟು ಡೌ ಮಾಡ್ತವ್ರೆ ಗೈಸ್.
ನಡಿ ನಾವು ಮೇಲೋಗ, ನಡಿ ನಾವು ಮೇಲೋಗ, ನಡಿ
ಚೀಟಿಂಗ್ ಮಾಡ್ತೀರ, ಚೀಟಿಂಗ್. ಹೋಗ್ರಿ ನಾವು.
ನಮಗ್ ತಲೆ ಕೆಟ್ರೆ ನಾವ್ ಹೋಗ್ ಕುತ್ಕೋತೀವಿ ಕಾರಲ್ಲಿ.
ಇಲ್ಲ.
ನಡಿ ನಾವು ಮೇಲೋಗದಾಕ.
ಆ್ಯಕ್ಚುಲಿ ಅವ್ರು ಆಲ್ರೆಡಿ ಆಲ್ಮೋಸ್ಟ್ ಕವರ್ ಮಾಡಿದರೆ ಒಂದೇ ಕಲರ್ ಇರೋದಂತೆ. ಬಟ್ ನಾವು ಒಂದೂ ಪರ್ಚೇಸ್ ಮಾಡಿಲ್ಲ ಇನ್ನು.
ನಾವು ಹೋಗಿ ಬೇಗ ಬೇಗ ಪರ್ಚೇಸ್ ಮಾಡಿ.
ರೆಡ್ ಆಫ್ ರೆಡ್ ಇದ್ರೂ ಓಕೆ. ಅವ್ರು ಅನ್ಕೊಂಡಿರ್ತಾರೆ ಇವಾಗ ತಗೊಳಲ್ಲ ನಾವು ತಗೊಂಡಿದ್ದೀವಿ ಅಂತ.
ಕರೆಕ್ಟ್.
ಆದರೆ ಇದು ಓಟ್ಸ್ ಈ ಥರದ್ದು ತಗಂತೀರಾ, ಆ ಥರದ್ದು ತಗಂತೀರಾ?
ಬಯೋನ್ ಬೇಕು ನಾವು. ಹಾಂ ಹಾಂ, ಇದು ಪಾಪಕ್ಕೆ ತಿನ್ಸಕ್ಕೆ.
ಪಾಪುಗೆ ತಿನ್ಸಕ ಗೈಸ್, ಇದು ಪಾಪುಗೆ.
ಹ್ಞೂ,
ಆವಾಗಲೇ ನಮ್ಮಿಂದ ಅವ್ರು ಬರ್ತಾಯಿದ್ರು, ಇವಾಗ ಅವರಿಂದ ನಾವು ಹೋಗ್ತಾ ಇದ್ದೀವಿ. ಛೇ, ಅವ್ರು ಮತ್ತೆ ವಾಪಸ್ ಹಂಗೆ ಹೋಗ್ತಾರೆ.
ನಾವು ಹಂಗೆ ಹೋಗ್ಬೇಕಿತ್ತು.
ಛೀ ಗೈಸ್, ನಾವು ಹೇಳಿದ್ದೀವಿ ನೋಡಿ ಹೋಯ್ತೀವಿ ಅಂತ, ಆದರೂ ಅವರು ಹೋಯ್ತವ್ರೆ ಅನ್ಎಜುಕೇಟೆಡ್ಸ್.
ಗೈಸ್, ನಮಗಂತೂ ಏನು ತಗೋಬೇಕು ಅನ್ನೋ ಐಡಿಯಾಗಳೇ ಬರ್ತಾ ಇಲ್ಲ. ಅವರು ಕ್ರೇಜಿ ಕ್ರೇಜಿ ಐಟಮ್ ತಗೋತೀವಿ ಅಂತ ಹೇಳಿದ್ರು. ಅದೇನೇನು ತೊಗೊಂಡಿದ್ದಾರಪ್ಪ, ನನಗೆ ಕನ್ಫ್ಯೂಸ್ ಆಗ್ತೈತೆ. ಅವ್ರು ಇನ್ನು ಹೆಂಗೆ ತೊಗೊಂಡಿರ್ಬೋದು?
ಓ, ಇಲ್ಲಿವರೆಗೆ ಕಣೆ, ಇಲ್ಲಿವರೆಗೆ.
ಇವ್ರು ಹಂಗಾದ್ರೆ ನಾವು ತಗೋತಿದ್ದು ನೋಡ್ಕೊಂಡು ಬಂದಿದ್ದಾರೆ ಗೈಸ್. ನೋಡೋಣ, ನಾವು ಬೇರೆ ಕಡೆ ಹೋಗ್ತಾ ಇದ್ದೀವಿ.
ಗೈಸ್, ನೋಡಿದ್ದೆಲ್ಲ ಇಷ್ಟ ಆಯ್ತು ಅಂತಾರೆ ಹೆಂಡ್ತಿಗೆ. ಕಲರ್ ಆಡ್ತಾವ್ರ ಇವರು, ಎಲ್ಲ ಕಲರು ಆಡ್ತಾರೋ ಗೊತ್ತಿಲ್ಲ. ಬ್ರೌನ್ ಇಲ್ಲ ಗೈಸ್, ಆದರೂ ಬ್ರೌನ್ ತಗೊಂಡವ್ರೆ. ಇಷ್ಟ ಆಗ್ಬಿಡ್ತಂತೆ, ಬಿಡೋಕೆ ಮನ್ಸಾಯ್ತಲ್ಲ. ಇನ್ನೂ ಶೂ ತಗೊಳಕ್ ಹೋಗ್ಬೇಕು ನಾವು.
ಏ, ಇರ್ಲಿ ಬಿಡು, ನೋಡು.
ಇರಲಿ ಬಿಡು, ಇರಲಿ ಬಿಡು, ಹೋಗೋಣ ಬಿಡು, ಹೋಗೋಣ ಅಷ್ಟೇ. ಇಲ್ಲಿಗೆ ನಮ್ಮದು ಎಷ್ಟೊಂದಾಯಿತು ನಮ್ಮದು.
ಸುಮ್ಮನೆ ನೀನು ಇಟ್ಕೋ ಇದ ಕೈಲಿ, ನೀನು ತಗೊಂಡು.
ಆ್ಯಕ್ಚುಲಿ ನಮಗಿನ್ನ ಏನು ತಗೋಬೇಕು ಅನ್ನೋ ಐಡಿಯಾನೇ ಇಲ್ಲ. ಆಲ್ರೆಡಿ ಅವ್ರು ತಗೊಂಡೇ ಫುಲ್ ಕಂಪ್ಲೀಟ್ ಮಾಡಿಬಿಟ್ಟಿದ್ದಾರೆ. ಏನೋ ಐಡಿಯಾನೇ ಇಲ್ಲ ಗೈಸ್. ನಾನು ಸ್ವಲ್ಪ ನನ್ನ ಗಂಡಂಗೆ ಫುಲ್ ಖುಷಿಯಾಗೋ ಥರ ಹುಡುಕ್ತಾ ಇದ್ದೀನಿ, ಬಟ್ ಎಲ್ಲೂ ಸಿಗ್ತಾನೆ ಇಲ್ಲ.
ರಿಮೋಟ್ ಕಾರ್ ತಗೋತೀಯಾ?
ನನ್ನ ತಮ್ಮ ಹೇಳ್ತಾನೆ ರಿಮೋಟ್ ಕಾರ್ ತಗೋ ಇಷ್ಟ ಆಗುತ್ತೆ ಅಂತ.
800 ರೂಪಾಯಿ
ನೋಡೋಣ ಬನ್ನಿ ಏನು ತಗೋ
ನೋಡಿಲ್ಲವೇ? ನೋಡಿ ಯಾವ್ದು ಬೇಕು ಕಪ್ಪು.
ಐತೆ. ಹ್ಞೂ, ನನ್ನ ಹೈಟ್ ಕಮ್ಮಿ ಇರೋದೇ ಪ್ರಾಬ್ಲಮ್ ಗೈಸ್. ಅಭಿ, ವೈಟ್ಗೆ ತಗೊಳ್ಳೋಣವಾ?
ಬ್ಲ್ಯಾಕ್ ವಿತ್ ತಗೋ.
ಹಾಂ, ಬ್ಲ್ಯಾಕ್ ಇದು.
ಒಂದು ಫುಲ್ಲು ಅದನ್ನ ತಗೋತೀಯಾ?
ಹ್ಞೂ,
ಹ್ಞೂ, ತಗೋ. ಎಷ್ಟು ಹೇಳೋದು?
99.
ಹ್ಞೂ, ಅವ್ರು ಹೆಂಗಿದ್ರು ಜಾಸ್ತಿ ಜಾಸ್ತಿ ಕುಡಿತಾರಲ್ಲ.
ಹ್ಞೂ, ಇದು ಚೆನ್ನಾಗೈತಾ? ಅದು ಚೆನ್ನಾಗೈತಾ?
ಯಾವುದೊಂದು ಹಾಕೋದ್ಮೇಲೆ ವೈಟು.
ಇದು
ಅದೇ ಅದು ತಗೋ.
ಯಾವುದು? ಇದು ನನಗೂ ಇದು ಇಷ್ಟ ಆಯಿತು.
ಕರೆಕ್ಟಾಗಿ ಇಟ್ಕೋ. ಅಯ್ಯೋ ಯಪ್ಪ, ನಿನ್ನ ಮುಖ ನಿನ್ಗೆ ಕರೆಕ್ಟಾಗಿ ಇಟ್ಕೊಳ್ಳೋದು.
ನನಗೆ ಫುಲ್ ಕೈ ನೋವು ಬಂದ್ಬಿಟ್ಟೈತೆ.
ಅವ್ರು ಬಂದ್ಬಿಟ್ಟರು ಅಕ್ಕ ಮೇಲೆ.
ಫಸ್ಟ್ ಒನ್ ಪರ್ಚೇಸ್ ಮಾಡಿದ್ದೀವಿ, ವೈಟ್ ಕಲರು.
ಬಂದಾಯ್ತಾ?
ಹ್ಞೂ,
ಬಾ.
ಒಂದೇ ಒಂದು ಪರ್ಚೇಸ್ ಮಾಡಿರೋದು, ಇನ್ನೂ 4 ಕಲರ್ಸ್ ಇದೆ.
ನೋಡು, ಇದ್ರಲ್ಲಿ ಯಾವ್ದಾದ್ರು ರಿಮೋಟ್ ಕಾರ್ ಕೊಡಿಸ್ತೀಯ?
ರಿಮೋಟ್ ಕಾರು ಇದು ನೋಡ್ಬೇಕಾದ್ರೆ 499.
ಐನು 399 ಐತೆ.
ನೋಡಿ ಗೈಸ್.
ನೋಡು, ಬ್ಲ್ಯಾಕ್ ಕಲರ್ದು 399 ಐತೆ.
ಸ್ಟಾಪ್ ನಮಸ್ಕಾರ. ಕೋಷ್ಟ ಒಂದಲ್ಲಿ ಖಾಲಿ ರಿಪೋರ್ಟ್ ಗ್ರೋಸರಿ ಸೆಕ್ಷನ್.
ಇದೆ ಗ್ರೀನ್ ಕಲರ್.
ಸ್ಟಾಪ್ ನಮಸ್ಕಾರ.
ಗ್ರೀನ್ ಯಾವುದು? ಗ್ರೀನ್ ಅಲ್ವಾ?
ಕೋಷ್ಟ ಒಂದಲ್ಲಿ ಖಾಲಿ ರಿಪೋರ್ಟ್ ಗ್ರೋಸರಿ ಸೆಕ್ಷನ್.
ಹಾಂ ಹ್ಞೂ, ತಗೊಳ್ಳೋದಾ?
ತಗೊಬಿಡದಾ?
ಗ್ರೀನ್
ಬಂದ್ಬಿಟ್ಟರೋಕ.
ನೋಡಿ ಗೈಸ್. ಆಲ್ರೆಡಿ ಇವಾಗ 2 ಪರ್ಚೇಸ್ ಮಾಡಿದ್ದೀವಿ. ಇನ್ನು ಬ್ಲ್ಯಾಕ್ ಒಂದು, ಬ್ಲ್ಯಾಕು ಮತ್ತು blue, black blue red, black blue red, ಇನ್ನು 3 ಕಲರ್ ಬಾಕಿ ಐತೆ. ಬೇಗ ಬೇಗ.
ಮತ್ತೆ ಇನ್ನೇನೇನೋ ಮೂರು ಇದೈತೆ ಅಂತಲೇ ನೀನು.
ಹಾಂ ಬಾ, ಐತೆ.
ಅದ್ಯಾವುದು ಅದ್ಯಾವುದು?
ಬ್ಲ್ಯಾಕು ಮತ್ತು ರೆಡ್ ಐತೆ.
ಹಾಂ, ಬ್ಲೂಗಾ?
ಬ್ಲೂ ಬ್ಲೂ ಹ್ಞೂ, ಬ್ಲೂ ಬ್ಲೂ ಕಲರ್,
ಬ್ಲೂಗೆ ಬೈ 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 ಬೈ
blue ಅಲ್ಲಿ ಸೆಲೆಕ್ಟ್ ಮಾಡ್ಬೇಕು ಇವಾಗ. ನೋಡೋಣ. ಪಕ್ಕಾ ಋತಿಗೆ ಕಾರಂತ ಇಷ್ಟ ಆಗುತ್ತೆ. ಇದು ಬಂದ್ಬಿಟ್ರೆ ಏನೋ ಭಯ. ಅಭಿ, ನಾನು ಜರ್ಕಿನ್ ಬಿಚ್ಬಿಟ್ಟು ಮುಚ್ಬಿಡ್ಲಾ?
ಅವ್ರಿಗೆ ಬಾ, ಬೇಡ. ಈ ಕಾರ್ಗೆ ಇದ್ ಕೊಡ್ತೀವಿಲ್ಲ ಅಂದ್ರೆ.
ಹ್ಞೂ,
ಓ, 499 ಬೇಡಪ್ಪ.
449.
449.
ಗೈಸ್, ಮಿಡಲ್ ಕ್ಲಾಸ್ ಜೀವನ ಎಷ್ಟಲ್ವ, ಒಂದೊಂದು ತಗೋಬೇಕು ಅಂದ್ರೆ, ಚಿಕ್ಕ ಪುಟ್ಟ ತಗೋಬೇಕು ಅಂದ್ರೆ ಎಷ್ಟು ಯೋಚನೆ ಮಾಡಿ.
ಫ್ರೆಂಡ್ಸ್, ನಮ್ಮದೆಲ್ಲ ಆಯಿತು.
ಬಂದು
ನಾವು ಕಾರ್ ಒಳಗಡೆ ಬಂದು ಇದು ಆನ್ ಮಾಡ್ಕೊಂಡ್ರೆ ನಾನು ಕಾಣಿಸ್ತೀನಿ. ತಿನ್ನೋಕ್ಕೆ ಪಾಪ್ಕಾರ್ನು. ಅವ್ರಿನ್ನೂ ಗೊತ್ತಿಲ್ಲ ಎಲ್ಲಿದ್ದಾರೆ. ಫಸ್ಟ್ ಫ್ಲೋರಲ್ಲಿದ್ದೀನಿ ಅಂದರು, ಬರ್ತಿದ್ದಾರೆ. ವೆಯ್ಟ್ ಮಾಡೋಣ. ಪಿಂಗ್ ಗೈಸ್, ಆಯಿತು. ಬಿಲ್ ಮಾಡಿಸ್ಬೇಕು. ಬಿಲ್ ಮಾಡಿಸೋಗಿ ಹೆಬ್ಬಗುಡಿಗೆ ಹೋಗಿ ಶೂ ತೊಗೊಂಡ್ರೆ ನಮ್ಮದೆಲ್ಲ ಮುಗೀತು. ಡಿಮಾರ್ಟಿಗೆ ಬಂದು ತುಂಬ ಬೇಗ ಟೈಮ್ ಹೋಗ್ಬಿಡುತ್ತೆ ಗೈಸ್. ನಾವು ಅಲ್ಲೇ ಬಂದು 1 ಅವರ್ ಆಯಿತು.
ಹಾಯ್ ಗೈಸ್, ಕೊನೆಗೂ ನಾವೆಲ್ಲ ಪರ್ಚೇಸ್ ಮಾಡಾಯಿತು, ಕಂಪ್ಲೀಟ್ ಆಯಿತು. ನಾವು ಸುಮಾರು ವೀಡಿಯೋಗಳನ್ನ ನಾವು ನಿಮಗೆ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, because ಪಾಪು ಇರೋದ್ರಿಂದ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇವ್ರು ಪಾಪನ ಎತ್ಕೊಳ್ಳಿಲ್ಲ. ಇವ್ರದ್ದಂತೂ ಫುಲ್ ವೀಡಿಯೋಸ್ ಇದೆ, ನಾನು ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡೋ ವೀಡಿಯೋ ಎಲ್ಲ
ಗಂಟೆ ಹೊಡೀರಿ ಇಲ್ಲಿ, ಗಂಟೆ ಹೊಡೀರಿ.
ನಿಮ್ಗೆ ಅಪ್ಲೋಡ್ ಆಗುತ್ತೆ. Thank you, thank you so much. Bye.
2 ದಿವಸ ಮಾಡಿ 3 ದಿವಸಕ್ಕೆ ಸುಮ್ಮನೆ.
ಅಷ್ಟೇ.